ಒಂದು ಮಳೆ ಬೆಳೆ ಮತ್ತು ನಮ್ಮ ನಾಡು ನುಡಿ ಒಂದು ಒಳ್ಳೆಯ ಬರುವುದಂತಾಗಲಿ ಯಾಕಂದರೆ ಇದು ಇಪ್ಪತ್ತೇಳನೇ ಕಾರ್ತಿಕೋತ್ಸವ ಲಕ್ಷ್ಮೀ ಪಾದಗಿರಿ ಇದು ವರ್ಷ ವರ್ಷ ಒಳ್ಳೆಯ ಒಂದು ಜಾತ್ರೆ ಥರ ಆಗ್ತದೆ ಇದೇ ಥರ ಇನ್ನೂ ಮುಂದಿನಲ್ಲಿ ಹೆಚ್ಚಿಗೆ ಇದು ಬೆಳೀಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ದೇವಿ ಆಶೀರ್ವಾದ ಪಡೆದು ಯಾಕಂದರೆ ನಮಗೆ ಲಕ್ಷ್ಮೀ ದೂರ ಆಯ್ತು ಕಾಲ ಪರ್ವತಿ ಆಯಿತು ಹನುಮಂದೇವರಾಯಿತು ಎಲ್ಲ ದೇವರುಗಳ ಆಶೀರ್ವಾದ ನಮ್ಮ ಗೋಕಾಕ ನಗರದ ಮೇಲೆ ಸದಾ ಇದೆ ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ಎಲ್ಲ ದೇವಿ ದೇವರ ಆಶೀರ್ವಾದ ಇರಲಿ ಮತ್ತು ಈಗೆಲ್ಲ ಈ ಎಲ್ಲರೂ ತಾವು ಬಂದಿದ್ದೀರಿ ದೇವರ ಆಶೀರ್ವಾದ ತಮ್ಮ ಮೇಲೆ ನಮ್ಮ ಮೇಲೆ ಎಲ್ಲ ಇರಲಿ ಇದೇ ಥರ ಈ ಜಾತ್ರೆಯನ್ನು ಯಶಸ್ವಿಯಾಗಿ ಬರೀಲಿ ಮತ್ತು ಈ ಕಮಿಟಿಯ ಸದಸ್ಯರೆಲ್ಲ ಒಂದು ತಿಂಗಳ ಕೆಲಸ ಕಾರ್ಯ ಮಾಡ್ತಾರೆ ಅವರು ಅವ್ರಿಗೂ ಒಳ್ಳೆಯದಾಗಲಿ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಹೇಳಿ ಮತ್ತು ದೇವಿಯ ಆಶೀರ್ವಾದ ಲಕ್ಷ್ಮೀ ಖಾತೆ ಇನ್ನೂ ಮುಂಜಾನೆ ಬರೀಲಿ ಮುಂದಿನ ದಿನಗಳಲ್ಲಿ ನಮ್ಮ ಲಕ್ಷ್ಮೀ ಹನುಮಂತ ಹನ್ನೊಂದು ಕಾರ್ತಿಕೋತ್ಸವ ಎಲ್ಲ ಆಶೀರ್ವಾದ ಇರಲಿ ಅಂತ ಹೇಳಿ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ದೇವರು ನಮಗೂ ನಮಗೂ ಆಶೀರ್ವಾದ ಇದೇ ಥರ ಮಾಡಿ ನಾನು ಬಂದು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ ಈ ಕಾರ್ತಿಕೋತ್ಸವಕ್ಕೆ ಬಂದರೆ ಎಲ್ಲ ಭಕ್ತಾದಿಗಳಿಗೆ ಇನ್ನೊಮ್ಮೆ ಅತ್ಪೂರ್ವ ಪ್ರತಿ ಸಲ್ಲಿಸುತ್ತಾ ಮತ್ತು ಈ ಗಣ್ಯ ಗಣ್ಯಮಾನೆಲ್ಲ ಅತ್ಪೂರ್ವ ಸಲ್ಲಿಸುತ್ತಾ ಈ ದೇವಿ ಆಶೀರ್ವಾದ ನಿಮ್ಮೆಲ್ಲ ನಾನು ಒಂದು ಯಾರು ಮಾತು